ಬೆಂಗಳೂರಿನ ಮಾರತ್ಹಳ್ಳಿ ಹಾಗೂ ಫೀನಿಕ್ಸ್ ಮಾಲ್ನಲ್ಲಿ ಪಿಎಂಜೆ ಜ್ಯೂವೆಲ್ಸ್ನ ನೂತನ ಮಳಿಗೆಗಳನ್ನು ಪ್ರಾರಂಭಿಸಿದೆ. ದಕ್ಷಿಣ ಭಾರತದಲ್ಲಿ ಆಭರಣ ಬ್ರ್ಯಾಂಡ್ ಎಂದು ಪ್ರಖ್ಯಾತಿ ಹೊಂದಿರುವ ಪಿಎಂಜೆ ಜ್ಯೂವೆಲ್ಸ್ ಮಾರತ್ಹಳ್ಳಿ ಹಾಗೂ ಫೀನಿಕ್ಸ್ ಮಾಲ್ನಲ್ಲಿ ನೂತನ ಶಾಖೆಗಳನ್ನು ತೆರೆಯುವ ಮೂಲಕ ತನ್ನ ವ್ಯವಹಾರ ವಿಸ್ತರಿಸಿಕೊಂಡಿದೆ. ಎಲ್ಲಾ ಶುಭ ಸಮಾರಂಭಗಳಲ್ಲಿ ಅಗತ್ಯವಿರುವ ವಜ್ರ, ಚಿನ್ನ ಮತ್ತು ಪೊಲ್ಕಿ ವಿನ್ಯಾಸಗಳಲ್ಲಿ ಹಿಂದೆಂದೂ ಕಾಣದ ಕರಕುಶಲತೆಯ ವಿನ್ಯಾಸಗಳನ್ನು ಪಿಎಂಜೆ ಜ್ಯೂವೆಲ್ಸ್ ನೂತನ ಶಾಖೆಯನ್ನು ಸಿಎಸ್ಒ ಕಿರಣ್ ಶಿಂದೆ ಹಾಗೂ ಪಿಎಂಜೆ ಜ್ಯೂವೆಲ್ಸ್ ಬಿಸಿನೆಸ್ ಹೆಡ್ ಮಹೇಂದ್ರ ಸಿಂಗ್ ಭದೌರಿಯಾ ಅವರೊಂದಿಗೆ ಅವರ ಗಣ್ಯ ಗ್ರಾಹಕರು ಮಾರತ್ಹಳ್ಳಿಯ ಹೊಸ ಮಳಿಗೆಯನ್ನು ಉದ್ಘಾಟಿಸಿದರು. ಈ ಮಳಿಗೆಗಳನ್ನು ವಿಶೇಷವಾಗಿ ವಜ್ರಗಳು, ಚಿನ್ನ ಸಾಲಿಟೇರ್ ವಿನ್ಯಾಸಗಳನ್ನು ಹೊಂದಿದ್ದು, ಅದರೊಂದಿಗೆ ವಿಶೇಷ ಪೊಲ್ಕಿ ಸಂಗ್ರಹ ಮತ್ತು ವಿಶೇಷ ವಿವಾಹದ ಆಭರಣಗಳು, ಅಸಾಧಾರಣದಿಂದ ಸರಳ, ಸಾಂಪ್ರದಾಯಿಕದಿಂದ ಆಧುನಿಕ ಮತ್ತು ಪ್ರತಿನಿತ್ಯದ ಹಗುರವಾದ ಧರಿಸುವ ಸಂಗ್ರಹದಿಂದ ಆಯಾ ಪ್ರದೇಶಕ್ಕೆ ವಿಶಿಷ್ಟವಾದ ಆಭರಣಗಳನ್ನು ಹೊಂದಿದ್ದು, ಬೆಂಗಳೂರಿನ ಆಭರಣ ಉತ್ಸಾಹಿಗಳನ್ನು ದೃಷ್ಟಿಯಲ್ಲಿರಿಸಿಕೊಂಡು ರೂಪಿಸಲಾಗಿದೆ.
ನಮಸ್ಕಾರ ಬೆಂಗಳೂರು. I'm representing PMJ Jewels from Bengaluru. So today we have opened new store at Marathahalli. This is our sixth store in Bengaluru. So as we know, PMJ is known for diamond jewelry and the special kundan jewelry, jadau jewelry, and especially we have launched Sitara collections and Pavitram collections. So <clears throat> and today we opened, in fact, two stores. One is in Phoenix Market City and one is on, as I told you, in Marathahalli. So ಎಲ್ಲರೂ ನಮ್ಮ ಕಲೆಕ್ಷನ್ಸ್ ನೋಡೋಕೆ ಒಂದ್ಸತಿ ಅಂಗಡಿಗೆ ಬನ್ನಿ. ತುಂಬ ಹೊಸ ಹೊಸ ಕಲೆಕ್ಷನ್ಸು, ಡಿಫ್ರೆಂಟ್ ಕಲೆಕ್ಷನ್ಸ್ ಅಂತ ಜಾಸ್ತಿ ಇದೆ ನಮ್ಮಲ್ಲಿ. ಸ್ಪೆಷಲಿ ಡೈಮಂಡ್ ಜ್ಯುವೆಲ್ರಿ ಅಂತ ನೋಡೋಕೆ ಹೋದರೆ ಭಾಳಷ್ಟು ವೆರೈಟಿ ಇದೆ. ಯಾವುದೋ ಒಂದು ಮದುವೆ ಆಗಬೇಕು ಅಂದರೆ ಬನ್ನಿ, ಪಿಎಂಜೆಗೆ ಹೋಗೋಣ. ಅಲ್ಲಿ like one stop everything, will get everything. So ಹಾಗಾಗಿ ಎಲ್ಲರೂ ಒಂದ್ಸತಿ ಬನ್ನಿ, ನಮ್ಮ ಕಲೆಕ್ಷನ್ಸ್ ನೋಡಿ, ಡಿಸೈನ್ಸ್ ನೋಡಿ and happy shoppings hour ಅಂತ ಒಂದು ಸ್ಪೆಂಡ್ ಮಾಡಿ ಇಲ್ಲಿ. So we have very good like designs in all our locations, like we have in UB City, Jayanagar, Phoenix, Marathahalli, Galleria and Forum Mall. And <clears throat> we are from Andhra. Total we have over 39 stores. So 39 ಅಂಗಡಿ ಇದೆ. ಸೊ ನಮ್ಮದು ಬಿಗ್ಗೆಸ್ಟ್ ಸ್ಟೋರ್ಸ್ ಬಂದು jubilee hills, Hyderabad. So that is called flagship for pan PMJ. So ಎಲ್ಲರೂ ಬನ್ನಿ, ಒಂದ್ಸತಿ ಕಲೆಕ್ಷನ್ಸ್ ನೋಡಿ, ಡಿಸೈನ್ಸ್ ನೋಡಿ and enjoy your shoppings at PMJ. Thank you so much. Thank you. ನನ್ನ ಹೆಸರು ದಿನೇಶ್ ಚಂದ್ ಫ್ರಮ್ ಪಿಎಂಜೆ.